Hi hello ಶೋಕ್ದಾರ್ಸ್, welcome to our new video. Guys, already ನಾವು ವೀಡಿಯೋ ಮಾಡಿ ಒಂದು ಮಂತ್ ಆಗ್ತಾ ಬಂದಿರ್ಬೋದು, ಆಲ್ರೆಡಿ ಒಂದು ಮಂತ್ ಆಗಿರ್ಬೋದು. ನಾವು ಹಳೆ ವೀಡಿಯೋದಲ್ಲಿ ಏನಪ್ಪ ಹೇಳಿದೆ ಅಂತಂದರೆ, ಒಂದು ಜೊತೆ ಸೇಲ್ ಆದಮೇಲೆ ಪಟ್ಟಗಳನ್ನ ಯಾವ ಥರ ಫ್ರೀ ಫ್ಲೈ ಟ್ರೈನಿಂಗ್ ಅಂದರೆ ಪಟ್ಟಗಳನ್ನ ಯಾವ ಥರ ಮನೆಯಿಂದನೇ ಇಟ್ಕೊಂಡು ಯಾವ ಥರ ಟೈಮಿಂಗ್ಸ್ ಬರ್ಸೋದು ಅನ್ನೋದು ವೀಡಿಯೋ ಮಾಡಬೇಕಾಯ್ತು. ಆ ವಿಡಿಯೋ ಮಾಡೋಕ್ಕೋಸ್ಕರ ತೋರಿಸಿದ ವಿಡಿಯೋಗಳಲ್ಲಿ ಮೂರು ಪಟ್ಟ ತೋರಿಸಿದ್ದು, ಅದರಲ್ಲಿ ಒಂದೇ ಪಟ್ಟ ಉಳ್ಕೊಂಡಿದ್ದು. ಇನ್ನೆರಡು ಒಂದರಲ್ಲಿ ಒಂದು ಧೂಮ ಪಟ್ಟ ತೋರಿಸ್ದಂಗೆ ಆ ಪಟ್ಟ ಅಕ್ಕಿ ಏಯ್ಟ್ ಐದು ಪಟ್ಟ ಇನ್ನೂ ಮನೆಗೆ ಬರಲಿಲ್ಲ. ಇನ್ನೊಂದು ಒಂದು ಗೇರ್ವ ಥರ ಒಂದು ಪಟ್ಟ ಇತ್ತು, ನೋಡಿರ್ಬೋದು. ಆ ಪಟ್ಟ ಬಂದು ಶಿಖರ ಹೊಡ್ಕೋಯ್ತು. ಇನ್ನೊಂದೇ ಪಟ್ಟ ಇರೋದು. ಈ ಆ ಪಟ್ಟಕ್ಕೆ ಒಂದೇ ಪಟ್ಟನ ಅಕ್ಕಿನ ಅಟ್ಕೊ ಬಂದು ಮನೆ ಕಳ್ಳ ಮಾಡೋದು ಸ್ವಲ್ಪ ಕಷ್ಟ ಅಂತ ಆ ವಿಡಿಯೋ ಮಾಡಿದೆ, ಸುಮ್ಮನೆ ಆಗ್ಬಿಟ್ಟಿದ್ದು. ಈಗ ಸದ್ಯಕ್ಕೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಇನ್ನು ಯಾವ ಈಗ ಸದ್ಯಕ್ಕೆ ನಾವು ಯಾವ ಜೊತೆ ಹಾಕಿಲ್ಲ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಜೊತೆ ಹಾಕಿದ್ಮೇಲೆ ಆ ಪಟ್ಟಗಳು ಬಿಡ್ಕೊ ಬರೋದು ಯಾವ ಥರನ ತೋರಿಸ್ತೀನಿ. ಅಕಸ್ಮಾತ್ ಅರ್ಜೆಂಟ್ ಆ ವಿಡಿಯೋ ಏನಾದ್ರು ಬೇಕು ಯಾವ ಥರ ಟ್ರೈನಿಂಗ್ ಮಾಡೋದು ಅಂತಂದರೆ, ನೀವು ಹಳೆಯ ವಿಡಿಯೋಗಳು ಆಲ್ರೆಡಿ ಅದ್ರ ಬಗ್ಗೆ ಪಟ್ಟಗಳನ್ನ ಯಾವ ಥರ ಬಿಡ್ಕೊ ಬರೋದು ಅನ್ನೋದು ಒಂದು ಆವಾಗಲೇ ಒಂದು ಹೆಚ್ಚು ಕಮ್ಮಿ ಎಂಟು ತಿಂಗಳ ಹಿಂದೆನೇ ಒಂದು ವೀಡಿಯೋ ಮಾಡಿದ್ದು. ಆ ವಿಡಿಯೋ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ ಲಿಂಕು, ಹೋಗಿ ಒಂದು ಸಲ ಚೆಕ್ ಮಾಡಿ. ಇನ್ನು ಮೇಯ್ನ್ ಬಂದು ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನೋಡ್ಬೋದು, ಇದೊಂದು ಸಿಂಗಲ್ ಜೊತೆ ಸೇಲ್ಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದು ಮೇಯ್ನ್ ಈ ಜೊತೆ ಸೇಲ್ಗೈತೆ. ಇದ್ರದ್ದು ಹಕ್ಕಿಗಳ್ದು ಜೊತೆ ಬಂದು ಪ್ರೈಸ್ ಬಂದು ಲಾಸ್ಟ್ ಈ ವಿಡಿಯೋ ಎಂಡಲ್ಲಿ ತೋರಿಸ್ತೀನಿ. ಫಸ್ಟ್ ಈಗ ಈ ಜೊತೆಗಳು ನಿಂತ್ಕೊಳ್ಳೋ ಪ್ಯಾಟ್ರನ್ ನೋಡ್ಬೋದು, ಎರಡುವೆ ಧೂಮ ಗಂಡು ಧೂಮ ಹೆಣ್ಣು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ನು, ಬಾಲ ಪ್ಯಾಟ್ರನ್ನು, ಕಣ್ಣು ಪ್ರತಿಯೊಂದು ಡೀಟೇಲಾಗಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತೋರಿಸ್ತೆ ನೋಡ್ಬೋದು. ಎರಡು ಬಂದು ಒರಿಜಿನಲ್ ಧೂಮಗಳಲ್ಲಿ ಒರಿಜಿನಲ್ ಧೂಮ ಬಣ್ಣ ಅಂತ ಏನು ಹೇಳ್ತಾರೆ ಆ ಥರ ಬಣ್ಣ ನೋಡ್ಬೋದು. ಎಲ್ಲೂ ಕಚ್ಬಿಟ್ಟಿಲ್ಲ. ನೋಡೋದಾದರೆ ಯಾರು ಒಂದು ಒಳ್ಳೆ ಧೂಮ ಜೊತೆ ಇಷ್ಟಪಡ್ತಾರೆ ಅವರು ಒಳ್ಳೆ ಜೊತೆ ಅಂತ ಹೇಳ್ಬೋದು, ನೋಡ್ಬೋದು. ಇನ್ನು ನೆಕ್ಸ್ಟ್ ಬಂದರೆ ಇದು ಈಗ ಕೈಯಲ್ಲಿ ಇರೋದು ಬಂದು ಹೆಣ್ಣು, ಫೀಮೇಲು. ಬಾಲ ಪ್ಯಾಟ್ರನ್ ನೋಡ್ಬೋದು, ಒಂದೂವರೆ ಬಾಲ ಬರುತ್ತೆ. ತಿರಿ ಬಂದರೆ ಮೀಡಿಯಮ್ ತಿರಿನೇ, ಅಷ್ಟು ಚೂಪ್ ತಿರಿ ಇಲ್ಲ, ಮೀಡಿಯಮ್ ತಿರಿ ನೋಡ್ಬೋದು. ವೈಬ್ರೇಷನ್ ಬಂದು ಮೀಡಿಯಮ್ ಆಗಿರುತ್ತೆ. ಇನ್ನು ಈ ಸೈಡ್ ಬಂದರೂ ಸೇಮು. ಕತ್ ನೋಡ್ಬೋದು, ಶಾರ್ಟ್ ನೆಕ್ ಅಂತ ಏನು ಹೇಳ್ತಾರೆ ಆ ಥರ. ಗಿಡ್ಡಿ ಚೊಂಚು ಬಂದಿಲ್ಲ, ಒಂಚೂರು ಗಿಡ್ಡಿ ಚೊಂಚಿಗಿಂತ ಸ್ವಲ್ಪ ಉದ್ದ ಬರ್ಬೋದು. ಕಣ್ಣಿನ ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್, ನೋಡ್ಬೋದು ಯಾವ ಥರ ಐತೆ ಅಂತ. ಈ ಬಾಡಿ ಬಣ್ಣ ಏನೈತೆ ಅದೇ ಥರ ಬಂದು ಅನಾರಿ ಸುತ್ತ ನೋಡ್ಬೋದು, ಅನಾರಿ ಯಾವ ಕಲರ್ ಕಲರ್ ಐತೆ ಅಂತ. ಇನ್ನು ಬ್ರೀಡರ್ ರಿಂಗ್ ನೋಡ್ಬೋದು ಎಷ್ಟು ಕ್ಲಿಯರ್ ಆಗೈತೆ ಅಂತ. ಕಣ್ಣು ನೋಡ್ಬೋದು ಯಾವ ಥರ ಐತೆ ಅಂತ. ಇದಿಷ್ಟು ಬಂದು ಹೆಣ್ಣಿನ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಈಗ ನೆಕ್ಸ್ಟು ಗಂಡು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ನೆಕ್ಸ್ಟು ಹೆಣ್ಣು ತೋರಿಸ್ತಾ, ಇದು ಬಂದು ಗಂಡು, ಒಳ್ಳೆ ಲೆಂತ್ ಇರುತ್ತೆ ಗಂಡು ಬಂದು ನೋಡ್ಬೋದು. ಹೆಣ್ಣು ಬಂದು ಶಾರ್ಟ್ ಅಕ್ಕಿ, ಗಂಡು ಬಂದು ಒಳ್ಳೆ ಲೆಂತ್ ಇರುತ್ತೆ ನೋಡ್ಬೋದು ಎಷ್ಟು ಉದ್ದ ಐತೆ ಅಂತ. ಬಾಲ ನೋಡ್ಬೋದು, ಸಿಂಗಲ್ ಟೇಲ್ ಅಂತ ಹೇಳ್ತಾರೆ ಆ ಥರ ಬಾಲ. ತಿರಿ ಬಂದು ತುಂಬ ಉದ್ದ ಇರುತ್ತೆ, ಗೂಡು ಸ್ವಲ್ಪ ಚಿಕ್ಕ ಇರೋದ್ರಿಂದ ಅಕ್ಕಿ ಜಾಗ ಸಾಲದೆ ಬೆಂಡಾಗಿರೋದು. ತಿರಿ ಬಂದು ಉದ್ದ ತಿರಿ ಬರುತ್ತೆ. ವೈಬ್ರೇಷನ್ ನೋಡ್ಬೋದು, ಅಕ್ಕಿಲಿ ವೈಬ್ರೇಷನ್ ನೋಡ್ಬೋದು ತಿರಿಲಿ ಯಾವ ಥರ ಐತೆ ಅಂತ. ಕತ್ ಬಂದು ಮೀಡಿಯಮ್ ಕತ್ ಪ್ಯಾಟ್ರನ್ನು, ಚೊಂಚ್ ಬಂದು ಗಿಡ್ಡಿ ಚೊಂಚ್ಗಿಂತ ಸ್ವಲ್ಪ ಉದ್ದ ಇರುತ್ತೆ. ಮೂಗ್ ಸೈಜ್ ನೋಡ್ಬೋದು, ಹಣೆ ಶೇಪ್ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್ ನೋಡ್ಬೋದು ಯಾವ ಥರ ಕ್ಲಿಯರ್ ಆಗೈತೆ ಐಸು ಅಂತ. ಹೆಣ್ಣು ಬಂದು ಬ್ರೀಡರ್ ಐಸು, ಗಂಡು ಬಂದು ಫ್ಲೇಯರ್ ರಿಂಗು, ಫ್ಲೇಯರ್ ಐಸು. ಈ ಥರ ನಾವು ಜೊತೆ ಹಾಕಿರೋದು ನೋಡ್ಬೋದು. ಇದಿಷ್ಟು ಬಂದು ಇವತ್ತಿನ ಸೇಲ್ಗಿರೋ ಜೊತೆಗಳಲ್ಲಿ ಗಂಡು ಮತ್ತು ಹೆಣ್ಣು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಹೇಳೋದಾದರೆ ಇನ್ನು ಈ ವಿಡಿಯೋ ಎಂಡಲ್ಲಿ ಹೇಳ್ಬೇಕಾಗಿರೋದೇನಪ್ಪ ಅಂತಂದರೆ ಪ್ರೈಸು, ಬೆಲೆ. ಫ್ರೆಂಡ್ಸ್, ಈ ಜೊತೆ ಬೆಲೆ ಬಂದು ಮೂರು ಸಾವಿರ ರೂಪಾಯಿ ನಾವು ಹೇಳ್ತಾ ಇದ್ದೀವಿ, ಒಂದು ರೂಪಾಯಿನೂ ಕಮ್ಮಿ ಇರೋಲ್ಲ. ಅಕ್ಕಿ ನೋಡಿ ನಾವೇನು ಒಂದು ಗ್ಯಾರಂಟಿ ಅಂತೂ ನಾನು ಕೊಡೋಲ್ಲ. ಈಗ ನಾವು ಹೇಳಿ ಹತ್ತು ಅವರ್ ಹನ್ನೊಂದು ಅವರ್ ಎಲ್ಲ ಹೇಳೋಕೆ ನಮ್ಗೆ ಇಷ್ಟ ಇಲ್ಲ, ಎಂಟು ಅವರ್ ಏಳು ಅವರ್ ಅಂತೆಲ್ಲ ಹೇಳೋಕ್ಕೆ ಇಷ್ಟ ಇಲ್ಲ. ಇದರಲ್ಲಿ ಪಟ್ಟಗಳು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆರೇ ಆರುತ್ತೆ. ಈ ಜೊತೆ ನಿಮ್ಗೆ ಇಷ್ಟ ಆಗಿ ತಗೋಬೋದು, ಮೂರು ಸಾವಿರ ಕೊಟ್ಟು ತಗೋಬೋದು ಅಂತ ಅನಿಸಿದ್ರೆ ನಿಮಗೆ ನಂದು ವಾಟ್ಸಪ್ ನಂಬರು ಆಲ್ರೆಡಿ ಎಲ್ಲ ವೀಡಿಯೋಗಳಲ್ಲೂ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿ ಫ್ರೆಂಡ್ಸ್. ವಾಟ್ಸಪ್ಪಲ್ಲಿ ಕಾಲು ಇಲ್ಲ ಮೆಸೇಜ್ ಮಾಡಿ, ದಯವಿಟ್ಟು ನಾರ್ಮಲ್ ಕಾಲ್ ಆಗಲಿಲ್ಲ ನಾರ್ಮಲ್ ಮೆಸೇಜ್ ಮಾಡಬೇಡಿ, ವಾಟ್ಸಪ್ಪಲ್ಲಿ ಕಾಲು ಇಲ್ಲ ಮೆಸೇಜ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದ. Bye friends.